ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಸೆವೆಂಟೀನ್ ಆರೋಪಿಯಾದ ನಿಖಿಲ್ ನಾಯ್ಕ್ನನ್ನ ಭೇಟಿಯಾಗಿದ್ದಾರೆ ಕುಟುಂಬಸ್ಥರು. ಕುಟುಂಬಸ್ಥರು ಬಂದು ಭೇಟಿಯಾಗಿದ್ದಾರೆ. ಆ, ತಾಯಿ ಮತ್ತು ಅಕ್ಕಂದಿರು ಬಂದು ಭೇಟಿಯಾಗಿದ್ದಾರೆ ನಿಖಿಲ್ ನಾಯ್ಕ್ನನ್ನ. ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದ ಬಳಿ ಆಗಮಿಸಿದ್ರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅಕ್ಯೂಸ್ಡ್ ನಂಬರ್ ಹದಿನೇಳು ಈ ನಿಖಿಲ್. ಸೊ ಆರೋಪಿ ಹದಿನೇಳನೇ ಆರೋಪಿಯಾಗಿದ್ದಾನೆ. ಬಟ್ಟೆ ಮತ್ತು ಹಣ್ಣನ್ನ ತಂದಿದ್ರು ತಾಯಿ ಮತ್ತು ಅಕ್ಕಂದಿರು. ನೋಡಿ, ಕುಟುಂಬಸ್ಥರನ್ನ ನೋಡಿದಾಗ ಎಂಥವರೇ ಆದರೂ ಕೂಡ ಭಾವುಕರಾಗಿ ಆಗ್ತಾರೆ. ಸೊ ನಿಖಿಲ್ನನ್ನ ಭೇಟಿಯಾಗಿದ್ದಾರೆ. ಅವರ ತಾಯಿ ಮತ್ತೆ ಅವರ ಅಕ್ಕಂದ್ರು ಕೂಡ ಬಂದಿದ್ರು. ಸೊ ಹಣ್ಣನ್ನ ತೆಗೆದುಕೊಂಡು, ಬಟ್ಟೆ, ಆ ಒಂದು ಬ್ಯಾಗನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಅನೇಕ ಕುಟುಂಬಸ್ಥರು ಬರ್ತಾ ಇದ್ದಾರೆ. ಯಾಕಂತಂದ್ರೆ ಹದಿನೇಳು ಜನ ಆರೋಪಿಗಳು ಇರುವಂತಹ ಈ ಒಂದು ಪ್ರಕರಣ. ಸೊ ಒಂದೊಂದು ಒಬ್ಬೊಬ್ರದ್ದು ಒಂದೊಂದು ಕತೆ, ಒಬ್ಬೊಬ್ರದ್ದು ಒಂದೊಂದು ರೀತಿಯಾದಂತಹ ಹಿನ್ನೆಲೆ ಇದೆ. ನಿಖಿಲ್ ನಾಯಕ್ನನ್ನ ಭೇಟಿಯಾಗಿದ್ದಾರೆ ಕುಟುಂಬಸ್ಥರು. ಪರಪ್ಪನ ಅಗ್ರಹಾರ ಬಳಿ ಈ ಒಂದು ನಿಖಿಲ್ ನಾಯಕ್ನನ್ನ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿ ಬಹುಶಃ ಧೈರ್ಯ ಹೇಳಿರ್ತಾರೆ, ಸಾಂತ್ವನ ಹೇಳಿರ್ತಾರೆ, ನಾವಿದ್ದೀವಿ, ಬಿಡಿಸ್ಕೊಂಡು ಬರ್ತೀವಿ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಮಾತನಾಡಿರ್ತಾರೆ. ಸೊ ಪ್ರಕರಣದ ಎ ಸೆವೆಂಟೀನ್ ಆರೋಪಿ ನಿಖಿಲ್ ನಾಯಕ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೊ ಈತ ಹದಿನೇಳನೇ ಆರೋಪಿಯಾಗಿದ್ದಾನೆ. ಈ ಹದಿನೇಳನೇ ಆರೋಪಿ ನಿಖಿಲ್ ಏನಿದ್ದಾನೆ, ಸೊ ಸಾಕಷ್ಟು ವಿಚಾರಗಳು ಒಬ್ಬೊಬ್ಬರಿಂದನೂ ಒಂದೊಂದಷ್ಟು ವಿಚಾರಗಳು ಇದೀಗ ಈಗಾಗಲೇ ಬಹಿರಂಗ ಆಗಿತ್ತು. ಈಗ ಈ ನಿಖಿಲ್ ನಾಯಕ್ನನ್ನ ಭೇಟಿಯಾಗಿದ್ದಾರೆ ಅವರ ಕುಟುಂಬಸ್ಥರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮೂರ್ತಿ, ಈಗಾಗಲೇ ನೋಡ್ತಾ ಇದ್ದೀವಿ, ಒಟ್ಟು ಹದಿನೇಳು ಜನ ಆರೋಪಿಗಳಲ್ಲಿ ಹದಿನೇಳನೇ ಆರೋಪಿ ನಿಖಿಲ್ ನಾಯಕ್. ಅದ್ರ ಜೊತೆಗೆ darshan ಕುಟುಂಬದವರಾಗಿರಬಹುದು, ಬೇರೆ ಬೇರೆ ಆರೋಪಿಗಳ ಕುಟುಂಬದವರಾಗಿರ್ಬೋದು, ವಕೀಲರುಗಳು ಬರ್ತಾ ಇದ್ದಾರೆ, ಭೇಟಿ ಆಗ್ತಾ ಇದ್ದಾರೆ. ಸೊ ಅಂದ್ರೆ ಬರೀ ಈ ಪ್ರಕರಣದಕ್ಕೆ ಸಂಬಂಧಪಟ್ಟಂತೆಯೇ ಭೇಟಿಗಳು ನಡೀತಾ ಇದೆಯಾ ಪರಪ್ಪನ ಅಗ್ರಹಾರದಲ್ಲಿ ಇವತ್ತು ಅಂತ?
ಖಂಡಿತ ಶಿಲ್ಪಾ, ಬೆಳಿಗ್ಗೆಯಿಂದ ಒಂದು ಪರಪ್ಪನಗ್ರಹಾರ ಜೈಲಿನ ಬಳಿ ಒಂದು ಒಂದ್ ರೀತಿ ಹೈಡ್ರಾಮಾನೇ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಬೆಳಿಗ್ಗೆಯಿಂದ ಬೆಳಿಗ್ಗೆಯಿಂದಲೂ ಕೂಡ ಒಂದು ಆ, darshan ಅವರ ಧರ್ಮಪತ್ನಿ ವಿಜಯಲಕ್ಷ್ಮಿ ಹಾದಿಯಂತೆ ಲಾಯರ್ಗಳಾಗಿರ್ಬೋದು, ಮತ್ತೆ ಹದಿನೇಳನೇ ಆರೋಪಿಯಾಗಿರ್ತಕ್ಕಂಥ ನಿಖಿಲ್ ನಾಯಕ್ನವರ ತನ್ ತಾಯಿ ಮತ್ತೆ ಅಕ್ಕಂದಿರಾಗಿರ್ಬೋದು, ಎಲ್ರೂ ಕೂಡ ಒಂದು ಸರತಿ ಸಾಲಿನ ಸರತಿ ಸಾಲಿನಂತೆ ಎಲ್ರೂ ಕೂಡ ಬಂದು ಆ, ಭೇಟಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಈ ವೇಳೆಯಲ್ಲಿ ಅವರ ಧರ್ಮಪತ್ನಿಯಾದ ವಿಜಯಲಕ್ಷ್ಮಿ ಮತ್ತೆ ಅವರ ಮಗ ಆದ ವಿನೀಶ್ ಕೂಡ ಒಂದು ಅವರ ಕಿಯಾ ಕಾರ್ನಲ್ಲಿ ಬಂದು ಮಾಧ್ಯಮಗಳ ಕಾರನ್ನ ತಪ್ಪಿಸಿ ಅವರು ಒಂದು ಪೊಲೀಸ್ನವರ ಕಾರ್ನಲ್ಲಿ ಹೋಗಿ ಒಂದು ವಿಸಿಟ್ ಮಾಡಿದಂತ ಪ್ರಕರಣ ಕೂಡ ನಡೀತು. ಈ ಹಿನ್ನೆಲೆಯಲ್ಲಿ ಅವರು ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಇಡೀ ಆ ಭೇಟಿ ಸಮಯದಲ್ಲೂ ಕೂಡ ಭಾವುಕರಾಗಿ, ಅಂದ್ರೆ ತನ್ನ ಮಗನನ್ನು ಅಪ್ಪಿಕೊಂಡು ಆ ಒಂದ್ ರೀತಿ ಕಣ್ಣೀರನ್ನ ಸುರಿಸಿ ಎಲ್ಲ ಘಟನೆಯನ್ನೆಲ್ಲ ವಿವರಿಸಿ ಆತನನ್ನ ಸಮಾಧಾನ ಮಾಡೋ ಪ್ರಕರಣ ಕೂಡ ನಡೀತು ಅಂತ ಹೇಳಿ ಈಗ ಆ ಜೈಲಿನ ಮೂಲಗಳ ಮಾಹಿತಿ ಪ್ರಕಾರ ಗೊತ್ತಾಗಿರ್ತಕ್ಕಂಥದ್ದು. ತದನಂತರ ಅವರು ವಿಸಿಟ್ ಮಾಡಿ ಮುಗಿಸಿ ಹೊರಡುವಂತ ವೇಳೆಯಲ್ಲಿ ಆ, ಒಂದು ಮಾಧ್ಯಮಗಳ ಕಣ್ಣು ತಪ್ಪಿಸಿ ಹೊರಡುವಂತ ಸಮಯದಲ್ಲಿ ಮಾಧ್ಯಮಗಳು ಕೂಡ ಕಂಡು ಕಾರನ್ನ ಅಡ್ಡ ಹಾಕಿದ ಸಮಯದಲ್ಲಿ ಮಾಧ್ಯಮದವರ ಮೇಲೇನೆ ಕಾರನ್ನ ಹರಿಬಿಡುವಂತ ಪ್ರಸಂಗ ಕೂಡ ನಡೀತು. ಆದ್ರೆ ಅದಕ್ಕೆ ಅವಕಾಶ ಕೊಡ್ಲಿಲ್ಲ ಅಂತ ಹೇಳಿ ಕೂಡ ಈಗಾಗ್ಲೇ ಗೊತ್ತಾಗಿರ್ತಕ್ಕಂಥದ್ದು. ತದನಂತರ ವಿನೋದ್ ಪ್ರಭಾಕರ್ ಅವರು ಕೂಡ ಅವರನ್ನ ಬಂದು ಭೇಟಿ ಮಾಡಿದ್ರು. ಅವರನ್ನ ಕೇಳಲಾಗದಾಗ ಅವರು ಭೇಟಿ ಮಾಡಿದ್ರು. ನಾವು ಜಸ್ಟ್ ಒಂದ್ ಎರಡು ಸೆಕೆಂಡ್ ಅಷ್ಟೇ ಅವ್ರನ್ನ ಮಾತಾಡಿಸಿದ್ರು. ಹಾಯ್ ಟೈಗರ್, ಹೇಗಿದ್ಯಾ ಅಂತ ಹೇಳಿ ಅಷ್ಟೇ ಮಾತಾಡ್ಸಿದ್ದು. ಒಂದ್ ಸೆಕೆಂಡ್ ಮಾಡಿ ಅಷ್ಟೇ ಬಂದ್ಬಿಟ್ಟೆ ನಾನು. ಅದಾದ ನಂತರ ನಾನು ಯಾವುದೇ ರೀತಿಯ ಟ್ವೀಟ್ ಮಾಡೋದು ಅಥವಾ ಒಂದು ಸ್ಟೇಟ್ಮೆಂಟ್ ಹಾಕೋದಾಗ್ಲಿ ನಾವು ಕೂಡ ಮಾಡ್ಲಿಲ್ಲ. ಯಾಕೆಂತಂದ್ರೆ ಒಂದು ಟ್ವೀಟ್ ಮಾಡೋದ್ರಿಂದ ಬ- ಸಮಸ್ಯೆ ಬಗೆಹರಿಯುತ್ತೆ ಅಂತಂದ್ರೆ ನಾನು ಲಕ್ಷಾಂತರ ಸ್ಟೇಟ್ಮೆಂಟ್ ಕೂಡ ಹಾಕ್ತಾ ಇದ್ದೆ ಫೇಸ್ಬುಕ್ ಅಲ್ಲಾಗ್ಲಿ ಟ್ವಿಟರ್ ನಲ್ಲಾಗ್ಲಿ ಅಂತ ಹೇಳಿ ಕೂಡ ಮಾಧ್ಯಮಗಳ ಮುಂದೆ ಹೇಳ್ಕೊಂಡಿರ್ತಕ್ಕಂಥದ್ದು ವಿನೋದ್ ವಿನೋದ್ ಪ್ರಭಾಕರ್ ಅವರು. ಹೀಗಾಗಿ ಆ, ತಪ್ಪು ಯಾರೇ ಮಾಡಿದ್ರು ಕೂಡ ತಪ್ಪು ತಪ್ಪೇ. ಹಾಗಾಗಿ ರೇಣುಕಾ ಸ್ವಾಮಿ ಅವ್ರ ಕುಟುಂಬಕ್ಕೆ ಶಾಂತಿ ಸಿಗ್ಲಿ, ಮತ್ತೆ ಅವರ ತಾಯಿ ತಂದೆ ಮತ್ತೆ ಅವರ ಆ ವೈಫ್ಗೂ ಕೂಡ ಒಂದು ಸಾಂತ್ವನ ಕೂಡ ಹೇಳ್ತೀನಿ ಅಂತ ಹೇಳಿ ಕೂಡ ಮಾಧ್ಯಮಗಳ ಮುಂದೆ ಆ ವಿನೋದ್ ಪ್ರಭಾಕರ್ ಅವರು ಹೇಳಿದಿರ್ತಕ್ಕಂಥದ್ದು. ಹೀಗಾಗಿ ಆ ಇಲ್ಲಿನ ಪರಪ್ಪನಗರದ ಪೊಲೀಸ್ನವರೇ ಅಂದ್ರೆ ವಿ ಐ ಪಿಗಳು ಬರುವಂತ ಸಾಧ್ಯತೆಗಳು ಹೆಚ್ಚಿರೋದ್ರಿಂದ ಇಲ್ಲಿ ಎಲ್ಲರನ್ನೂ ಕೂಡ ಒಂದ್ ರೀತಿ ಮಾಧ್ಯಮದವರ ಕಣ್ಣು ತಪ್ಪಿಸಿ ಅವರ ಅಂದ್ರೆ darshan ಅವರ ಗ್ಯಾಂಗ್ ನ ಗ್ಯಾಂಗ್ಗೆ ಭೇಟಿ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡ್ಕೊಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಈ ಹಿನ್ನೆಲೆಯಲ್ಲಿ ಎಷ್ಟೇ ಭದ್ರತೆ ಇದ್ರು ಕೂಡ ಅಂದ್ರೆ ಜನಸಾಮಾನ್ಯರಿಗೆ ಒಂದ್ ರೀತಿ ಕಾನೂನು, ಉಳ್ಳವರಿಗೆ ಒಂದ್ ರೀತಿ ಕಾನೂನು ಅಂತ ಹೇಳಿ ಕೂಡ ಆ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಆದ್ರೆ darshan ಅವರಿಗೆ ಒಳಗಡೆ ಏನು ರಾಜ್ಯಾತಿಥ್ಯ ನೀಡ್ ನೀಡ್ಲಾಗ್ತಾ ಇದೆಯಾ, ಅವರಿಗೆ ಹೈಫೈ ಲೈಫ್ ಅನ್ನು ಒಳಗಡೆನೆ ಕೊಡ್ಲಾಗ್ತಿದ್ಯಾ ಅಂತ ಹೇಳಿ ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಅವರು darshan ಅವರು ಕೂಡ ಒಳಗಡೆ ಇರ್ತಕ್ಕಂಥ ಸಂದರ್ಭದಲ್ಲಿ ಕಳೆದ ಹನ್ನೊಂದು ಹನ್ನೆರಡು ದಿನಗಳಿಂದನೂ ಕೂಡ ಒಂದ್ ರೀತಿ ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗಿ ಹೋಗಿದ್ದಾರೆ ಅಂತ ಹೇಳಿ ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಮತ್ತೆ ಅವರು ಈ ಒಂದು ವರ್ಕೌಟ್ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಸರಿಯಾದ ಫುಡ್ ಅನ್ನು, ಹಣ್ಣುಗಳನ್ನು ಮತ್ತೆ ನಾನ್ ವೆಜ್ ಅನ್ನು ಕೂಡ ಸೇವಿಸ್ತಾ ಇದ್ರು. ಆದ್ರೆ ಈ ಒಂದು ಪ್ರಕರಣಕ್ಕೆ ಆ ಪ್ರಕರಣದ ಆರೋಪಿಯಾಗಿ ಅರೆಸ್ಟ್ ಆದ ಈಗಿನ ಈಗಿನವರೆಗೂ ಕೂಡ ಯಾವುದೇ ರೀತಿಯಾದಂತಹ ಒಂದ್ ರೀತಿ ನಾನ್ ವೆಜ್ ಆಗ್ಲಿ ಫ್ರೂಟ್ಸ್ ಆಗ್ಲಿ ತಿನ್ನದೆ ಒಂದ್ ರೀತಿ ಆ ಸುಮಾರು ಎರಡರಿಂದ ಮೂರು ಕೆಜಿ ಸಣ್ಣ ಆಗಿದ್ದಾರೆ ಅಂತ ಹೇಳಿ ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಮತ್ತೆ ಅವರ ಕೊಠಡಿಯಲ್ಲೂ ಕೂಡ ಒಂದ್ ರೀತಿ ಮೌನಕ್ಕೆ ಜಾರಿದ್ದಾರೆ. ಅವ್ರ ಕೊಠಡಿ ಸಾಮಾನ್ಯ ಕೊಠಡಿಯನ್ನು ಕೂಡ ನೀಡಲಾಗಿದೆ. ಅದರಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಅನ್ನು ಬಿಟ್ರೆ ಬೇರೆ ಯಾವುದೇ ಫೆಸಿಲಿಟಿಯನ್ನು ಕೂಡ ಕೊಡಲಾಗಿಲ್ಲ. ಒಂದು ಟಿವಿ ಆಗ್ಲಿ, ಒಂದು ಬೆಡ್ ಆಗ್ಲಿ, ಒಂದು ಕಾಟ್ ಆಗ್ಲಿ ಕೊಡ್ಲಾಗಿಲ್ಲ. ಕೇವಲ ಒಂದು ಚಾಪೆ ಮತ್ತು ದಿಂಬನ್ನು ಕೂಡ, ಒಂದು ಬೆಡ್ಶೀಟ್ ಅನ್ನು ಕೂಡ ಮಾತ್ರ ಕೊಟ್ಟು ಅವ್ರಿಗೆ ಎಲ್ಲಾ ಸಾಮಾನ್ಯ ಕೈದಿಗಳಂತೆ ಕೂಡ ಟ್ರೀಟ್ ಮಾಡ್ಲಾಗ್ತಿದೆ ಅಂತ ಹೇಳಿ ಒಂದ್ ಕಡೆ ಆ ಪೊಲೀಸ್ನವ್ರು ನಮಗ್ ಮಾಹಿತಿ ಕೊಡ್ತಾ ಇದ್ರೆ, ಆದ್ರೆ ಬಲ್ಲ ಮೂಲಗಳ ಪ್ರಕಾರ ಒಳಗಡೆ darshan ರವರಿಗೆ ರಾಜಾತಿಥ್ಯನೇ ಹೈಫೈ ಟ್ರೀಟ್ಮೆಂಟ್ ಕೊಡ್ಲಾಗ್ತಿದೆ ಅಂತ ಹೇಳಿ ಕೂಡ ಒಂದು ಆರೋಪ ಇರ್ತಕ್ಕಂಥದ್ದು. ಹೀಗಾಗಿ ಇವತ್ತಿನ ದಿನ ನಿಖಿಲ್ ನಾಯಕ್ ಅವರ ತಾಯಿ ಕೂಡ ಎ ಸೆವೆಂಟೀನ್ ಆರೋಪಿಯಾಗಿರ್ತಕ್ಕಂಥ ನಿಖಿಲ್ ನಾಯಕ್ನ ತಾಯಿ ಮತ್ತೆ ಆ ಅಕ್ಕಂದಿರು ಕೂಡ ಒಂದು ಆ ಭೇಟಿ ಮಾಡಿ ಅವರ ಕುಶಲ ಕುಶಲೋಪರಿಯನ್ನ ವಿಚಾರಿಸಿರ್ತಕ್ಕಂಥದ್ದು. ಹೀಗಾಗಿ ಆತ ಸುಮ್ಮನೆ ಸೆರೆಂಡರ್ ಆಗಿರತಕ್ಕಂಥ ಬಂದಿರ್ತಕ್ಕಂತಹ ಆರೋಪಿ ಕೊಲೆ ಮಾಡ್ಲಿಲ್ಲ ಅಥವಾ ಅದ್ರಲ್ಲಿ ಭಾಗಿಯಾಗಿಲ್ಲ, ಸುಮ್ಮನೆ ನಾನು ಸೆರೆಂಡರ್ ಆಗ್ಲಿ ಸೆರೆಂಡರ್ ಆಗ್ಲಿಕ್ಕೆ ಬಂದಂತ ಒಂದು ಆರೋಪಿಯನ್ನು ಕೂಡ ಅವರ ತಾಯಿ ಮತ್ತೆ ಅಕ್ಕಂದಿರು ಭೇಟಿ ಮಾಡ್ಲಿಕ್ಕೆ ಬಂದಿರತಕ್ಕಂಥದ್ದು.
Okay
ಒಟ್ಟಾರೆಯಾಗಿ ಜೈಲಿನ ಬಳಿ ಇವತ್ತು ಒಂದು ರೀತಿ ಹೈಡ್ರಾಮಾನೇ ಸೃಷ್ಟಿಯಾಯ್ತು ಅಂತಾನೆ ಹೇಳ್ಬೋದು. ಆ ಶಿಲ್ಪ.
ಓಕೆ, ಧನ್ಯವಾದ ಮೂರ್ತಿ ಡೀಟೇಲ್ಸ್ಗಾಗಿ. ನೋಡ್ತಾ ಇದ್ದೀವಿ ನೋಡಿ, ಈ ಪ್ರಕರಣದಲ್ಲಿ ತಪ್ಪು ಮಾಡದೇ ಇರೋರು ಕೂಡ ಸಿಕ್ಕಾಕೊಂಡು ಇವತ್ತು ಪರಪ್ಪನ ಅಗ್ರಹಾರದ ಜೈಲಿಗೆ ಸೇರ್ಕೊಂಡಿದ್ದಾರೆ. ಅಂದರೆ ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹದಿನೇಳು ಆರೋಪಿಗಳು, ಹದಿನೇಳು ಆರೋಪಿಗಳಲ್ಲಿ ಎ ಸೆವೆಂಟೀನ್ ಆರೋಪಿ ನಿಖಿಲ್ ನಾಯಕ್ ಕೂಡ ಹೌದು. ಈ ನಿಖಿಲ್ ನಾಯಕ್ನನ್ನ ನೋಡೋದಕ್ಕೆ ಇವತ್ತು ಕುಟುಂಬಸ್ಥರು ಕೂಡ ಆಗಮಿಸಿದ್ರು. ಸೊ ಹಾಗಾಗಿ ಈಗ ನೋಡ್ತಾ ಇದ್ದೀವಿ ನಾವು, ಒಂದು ಕಡೆ ನಿಖಿಲ್ ನಾಯಕ್ ಕುಟುಂಬಸ್ಥರಾಗಿರ್ಬೋದು, ಬೇರೆ ಬೇರೆ ಆರೋಪಿಗಳ ಕುಟುಂಬಸ್ಥರಾಗಿರ್ಬೋದು, ಪವಿತ್ರ ಗೌಡ ಪರ ವಕೀಲರಾಗಿರ್ಬೋದು, ಜೊತೆಗೆ darshan ಅವ್ರನ್ನ ನೋಡೋದಕ್ಕೆ ಮಗ ಮತ್ತು ಪತ್ನಿ ವಿಜಯಲಕ್ಷ್ಮಿ ಕೂಡ ಆಗಮಿಸಿದ್ರು. ಸೊ ಆ ಸಂದರ್ಭದಲ್ಲಿ ಸ್ವಲ್ಪ ಭಾವುಕರಾದ್ರು ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗಿದೆ. ಹೀಗೆ ಈ ಹದಿನೇಳು ಜನ ಆರೋಪಿಗಳಿಗೆ ಸಂಬಂಧಪಟ್ಟಂತಹವರೇ ಇವತ್ತು ವಿಸಿಟರ್ಸ್ ಆಗಿ ಪರಪ್ಪನ ಅಗ್ರಹಾರಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ ಅನ್ನೋದನ್ನು ನಾವು ಗಮನಿಸ್ತಾ ಇದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.